ಕರ್ಣ ಸೀರಿಯಲ್ನಲ್ಲಿ ಕರ್ಣ ಅವರ ತಂದೆಯನ್ನ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾನೆ. ಆದರೆ ರಮೇಶ್ ಬಾಗಿಲಲ್ಲೇ ನಿಂತಿರ್ತಾನೆ. ಕರ್ಣ ಬನ್ನಿ, ಆಗಿದ್ದೆಲ್ಲ ಆಗೋಯ್ತು, ಪ್ಲೀಸ್ ಒಳಗಡೆ ಬನ್ನಿ ಅಂತಾನೆ. ಅಷ್ಟರಲ್ಲಿ ಕರ್ಣನ ತಮ್ಮ ಬಂದು dad dad it's okay, sorry dad, ಯಾರೋ ಏನೋ ಅಂದಿದ್ದಕ್ಕೆ ನೀವು ನೊಂದ್ಕೊಳ್ಳೋ ಹಾಗಾಯಿತು ಡ್ಯಾಡ್. ಕೆಲವೊಂದು ಸಲ ನಿಯತ್ತಾಗಿರೋ ನಾಯಿ ಸಹ ಬೊಗಳೋಕೆ ಶುರು ಮಾಡುತ್ತೆ. ಆದರೆ ಅದಕ್ಕೆ ತನ್ನ ತಪ್ಪು ಅರಿವಾದಾಗ ಅನ್ನ ಹಾಕಿದವರ ಕಾಲ್ಬುಡಕ್ಕೆ ಬಂದು ಬೀಳುತ್ತೆ. ಬನ್ನಿ ಡ್ಯಾಡ್, ಬೇಜಾರು ಮಾಡ್ಕೋಬೇಡಿ ಅಂತಾನೆ. ಅಷ್ಟರಲ್ಲಿ ಅಜ್ಜಿ ಬಂದು ಆದರೆ ನಾಯಿಗೆ ಇರೋ ನಿಯತ್ತು ಮನುಷ್ಯನ ನಾಲಿಗೆ ಇರಲ್ವಲ್ಲ ಅಂತಾಳೆ. ಕರ್ಣ ಬಂಗಾರಿ ಮತ್ತೆ ಯಾಕೆ ಅದೆಲ್ಲ, ಮತ್ತೆ ಆ ವಿಷಯ ಮಾತಾಡೋದು ಬೇಡ ಅಂತಾನೆ. ಮತ್ತೆ ಕರ್ಣನ ತಮ್ಮ ಪ್ಲೀಸ್ ಮನೆ ಒಳಗೆ ಬನ್ನಿ, ಈ ಮನೆ ನಿಮಗೋಸ್ಕರ ಕಾಯ್ತಾ ಇದೆ ಅಂತಾನೆ. ಅಜ್ಜಿ ಈ ಮನೆ ಗೋಡೆಗಳೇನಾದರೂ ಕಾಯ್ತಾ ಇತ್ತಾ? ಜೀವ ಮನಸ್ಸು ಇರೋರು ಯಾರೂ ಕಾಯ್ತಾ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಇವನು ಒಳಗಡೆ ಬರೋ ಹಾಗಿಲ್ಲ ಅಂತಾಳೆ. ಕರ್ಣ ಬಂಗಾರಿ ಈ ಹಠ ಬೇಡ, ತಪ್ಪನ್ನು ತಿದ್ದುಕೊಳ್ಳೋದು ಒಳ್ಳೆಯದು ಅಲ್ವಾ? ಅಪ್ಪ ನನ್ನ ಹತ್ತಿರ ಸಾರಿ ಕೇಳಿದ್ರು, ನಿಜವಾಗಿ ಮನಸಾರ ಸಾರಿ ಕೇಳಿದ್ರು. ಈ ಸಲ ಅವರನ್ನು ನನಗೋಸ್ಕರ ಕ್ಷಮಿಸು ಅಂತ ಕೇಳ್ಕೊತಾನೆ. ಆಗ ಅಜ್ಜಿ ಈ ಬುದ್ಧಿ ಮೊದಲೇ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು ಅಂತ ಹೇಳ್ತಾರೆ.